ಎಲ್ಲ ವೀಕ್ಷಕರಿಗೆ ನಮಸ್ತೆ. ನೋಡಿ, ಇದು ಶಿರೂರು, ಉಡುಪಿ ಶಿರೂರು ಮಠದ್ದು ತೋರಿಸ್ತಾ ಇದ್ದೇನೆ, ಎರಡನೇ ಭಾಗ ಇದು. ನೋಡಿ, ಪರ್ಯಾಯದ ದಿನ ಹೇಗೆ ಪಟ್ಟಾಭಿಷೇಕ ಆಗಲಿಕ್ಕೆ ಮೊದಲು ನೋಡಿ ಹೇಗೆಲ್ಲ ಮಾಡ್ತಾರೆ ಅಂಥೇಳಿ, ಏನೇನು ಪ್ರೊಸೀಜರ್ ಇದೆ ಅಂತ ನೋಡಿ. ಇದು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡೋದು, ಗುರುಗಳಿಗೆ ನಮಸ್ಕಾರ ಮಾಡಿದ ಮೇಲೆ ಈಗ ನೋಡಿ ಪಟ್ಟಾಭಿಷೇಕ ಆಗ್ತದೆ. ವೇದವರ್ಧನ ಸ್ವಾಮೀಜಿ, ಮೊದಲಿನ ಹೆಸರು ಅನಿರುದ್ಧ. ಇವರು ಈಗ ಸನ್ಯಾಸಿ ದೀಕ್ಷೆ ತಗೊಂಡು ಶಿರೂರು ಮಠದಿಂದ ಉಡುಪಿ ಕೃಷ್ಣನಿಗೆ ಪೂಜೆ ಮಾಡಲಿಕ್ಕೆ ಆಯ್ಕೆಯಾದಂತಹ ಸ್ವಾಮೀಜಿಯವರು. ಇನ್ನು ಎರಡು ವರ್ಷ ಶ್ರೀಕೃಷ್ಣ ದೇವರಿಗೆ ಇವರೇ ಪೂಜೆ ಮಾಡಲಿಕ್ಕೆ, ನಂತರ ಇನ್ನು ಎರಡು ವರ್ಷ ಕಳೆದ ಮೇಲೆ ಅದು ಬೇರೆಯವರಿಗೆ ಸಿಗ್ತದೆ. ಅದನ್ನೇ ಉಡುಪಿ ಶ್ರೀಕೃಷ್ಣ ಮಠದ ಪರ್ಯಾಯ ಅಂತ ಹೇಳುವುದು. ನೋಡಿ, ಇದು ಮೆರವಣಿಗೆಯಲ್ಲಿ ಹೋಗುವುದು. ಇನ್ನೊಂದು ಭಾಗದಲ್ಲಿ ತೋರಿಸಿದ್ದೇನಲ್ಲ, ಅದೇ ಥರ ಈ ಸ್ವಾಮಿಯನ್ನು ಕೂಡ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋಗುವಂತಹ ವಿಡಿಯೋ ಇದು. ತುಂಬ ಖುಷಿ ಅಂದರೆ ತುಂಬ ಖುಷಿಯಾಯಿತು ನೋಡಲಿಕ್ಕೆ. ಒಂದೊಂದಾಗಿ ನಾನು ತೋರಿಸ್ತಾ ಇದ್ದೇನೆ ನೋಡಿ.
ಇವರು ಸೈಂಟಿಸ್ಟ್ ಆಗಬೇಕು ಅಂತ ಇದ್ರಂತೆ. ನೋಡಿ, ಇದು ಹೊರಕಾಣಿಕೆ. ಉಡುಪಿಯಿಂದ ಎಲ್ಲೆಲ್ಲಿಂದೆಲ್ಲ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೊರಕಾಣಿಕೆ ತುಂಬ ಬಂದಿದೆ. ಭಜನೆ ವಾದ್ಯದ ಒಟ್ಟಿಗೆ ಎಲ್ಲ ತುಂಬ ನೋಡಿದೆವು ನಾವು ಕೂಡ ನಿಂತು, ತುಂಬ ಖುಷಿಯಾಯಿತು. ಇದು ಹೊರಕಾಣಿಕೆ ಅಕ್ಕಿ ಮುಡಿ ಎಲ್ಲ ನೋಡಿ, ಫುಲ್ ಅಂದರೆ ಫುಲ್ಲು ತುಂಬಿತ್ತು. ಬೆಲ್ಲ, ಸಕ್ಕರೆ, ಇದು ಸಕ್ಕರೆ, ಬೆಲ್ಲ, ಬೇಳೆಕಾಳು, ಎಣ್ಣೆ, ತುಪ್ಪ ತುಂಬ ಬಂದಿದೆ. ತುಂಬ ಅಂದರೆ ತುಂಬ ಬಂದಿದೆ. ಅದನ್ನು ನೋಡಲಿಕ್ಕೂ ಒಂದು ತಮ್ ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ ಕೂಡ. ನೋಡಿ, ಎಲ್ಲ ಗಲ್ಲಿ ಗಲ್ಲಿಯಿಂದ ಬಂದಿದೆ ಉಡುಪಿಗೆ. ಮತ್ತು ಊಟದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿತ್ತು. ಪರ್ಯಾಯದ ದಿನ ಹತ್ತು ಥರದ ವೆರೈಟಿ ಇತ್ತು. ಸಾಂಬಾರು, ಪಲ್ಯ, ಚಟ್ನಿ, ಕೋಸಂಬರಿ, ಉಪ್ಪಿನಕಾಯಿ ಎಲ್ಲ ಇತ್ತು. ಅಷ್ಟು ಜನ ಬಂದರೂ ಕೂಡ ಅಷ್ಟು ಚಂದದಲ್ಲಿ ಕಾರ್ಯಕ್ರಮ ಆಯಿತು. ದೇವರ ದರ್ಶನ ಕೂಡ ಹಾಗೆ ಮೂವತ್ತು ಮೂವತ್ತು ಜನರನ್ನೇ ಬಿಡ್ತಾ ಇದ್ದು ಇದ್ದರು. ಅದರಲ್ಲಿ ಕೂಡ ವಿ ಐ ಪಿಗಳು ಮತ್ತು ಟಿಕೆಟ್ ತೆಗೆದವರನ್ನು ಕೂಡ ಮಧ್ಯದಲ್ಲಿ ಬಿಡ್ತಾಯಿದ್ರು. ಯಾಕೆಂದರೆ ಅವರು ಟಿಕೆಟ್ ತೆಗೆದು ಬಂದದಲ್ಲ, ಹಾಗಾಗಿ ಎಲ್ರಿಗೂ ದರ್ಶನ ಸಿಕ್ಕಿದೆ ಶ್ರೀಕೃಷ್ಣಂದು. ಇದು ನೋಡಿ ತರಕಾರಿ, ತುಂಬ ಅಂದರೆ ತುಂಬ ತರಕಾರಿ ಬಂದಿದೆ. ಇದು ಸಾಯಂಕಾಲ ತೆಗೆದದ್ದು ನಾವು, ಅಷ್ಟೊತ್ತಿಗಲೇ ಇಷ್ಟು ಆಗಿದೆ. ಇನ್ನು ಮರುದಿವಸದ್ದು ತೆಗೆದ್ರೆ ತುಂಬ ಆಗ್ತಿತ್ತು. ನಾವು ಮರುದಿವಸ ತುಂಬ ರಶ್ ಅಂತೇಳಿ ಹೋಗಲಿಲ್ಲ. ಇದು ಶುಕ್ರವಾರ ತೆಗೆದದ್ದು ನಾನು. ಶುಕ್ರವಾರವೇ ಇಷ್ಟು ಬಂದಿದೆ ಹೊರಕಾಣಿಕೆ. ಇನ್ನು ಶನಿವಾರ ಆದಿತ್ಯವಾರಂತೂ ಫುಲ್ಲು ಇಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳ್ತಾ ಇದ್ರು ಅಲ್ಲಿ. ಆವಾಗ ನಾವು ನೋಡಲಿಕ್ಕೆ ಹೋಗಲಿಲ್ಲ, ರಶ್ಶು ಅಂದರೆ ರಶ್ ಇತ್ತು. ಹಾಗಾಗಿ ನಾವು ಮೂರು ದಿನ ಉಡುಪಿಯಲ್ಲೇ ಇದ್ದೆವು. ಸ್ಟಾಲು ಅದು ಇದು, ಉಪ್ಪಿನಕಾಯಿದ್ದು, ಬಟ್ಟೆದ್ದು, ಪಾತ್ರೆದ್ದು ಎಲ್ಲ ಇತ್ತು. ಅದೆಲ್ಲ ವೀಡಿಯೋ ಮಾಡಲಿಲ್ಲ ನಾನು. ಇದು ನೋಡಿ, ಗೀತಾ ಮಂದಿರದಲ್ಲಿ ವಿಷ್ಣು ಮಲಗಿದ್ದು ಒಂದು ಮೂರ್ತಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಖುಷಿಯಾಗ್ತದೆ. ಅದೇ ಮಂದಿರದಲ್ಲಿ ಪಿಕ್ಚರ್ ಕೂಡ ತೋರಿಸ್ತಾ ಇದ್ದರು. ಇದು ನೋಡಿ, ಮೊದ ಹಳೆಯ ಸ್ವಾಮಿಗಳನ್ನು ಶುಕ್ರವಾರ ಈ ಥರ ತುಲಾಭಾರ ಮಾಡಿದರು. ಅಂದರೆ ತುಳಸಿ ಗಿಡ ಮತ್ತು ಗಂಧದ ಗಿಡ ಅದೆಲ್ಲ ಇಟ್ಟು ತುಲಾಭಾರ ಮಾಡಿದ್ದು. ಎರಡು ಸ್ವಾಮಿಗಳದ್ದು ಆಯಿತು. ದೊಡ್ಡ ಸ್ವಾಮಿ ಮತ್ತು ಕಿರುಸ್ವಾಮಿ ಎರಡು ಸ್ವಾಮಿಗಳದ್ದು ತುಲಾಭಾರ ಮಾಡಿದ್ದು. ಇದು ಶುಕ್ರವಾರ ಮಧ್ಯಾಹ್ನ.
ಒಂದು ಎರಡೂವರೆ ಮೂರು ಗಂಟೆ ಟೈಮಲ್ಲಿ ತುಲಾಭಾರ ಮಾಡಿದರು. ಆವಾಗ ಕೂಡ ನೋಡಲಿಕ್ಕೆ ನಿಂತಿದ್ದೆವು, ತುಂಬ ಖುಷಿಯಾಯಿತು. ಉಡುಪಿ ಪರ್ಯಾಯದ ಫುಲ್ ಒಂದು ಪೇಪರೇ ಇತ್ತು. ಅದರಲ್ಲಿ ಎಲ್ಲಿಂದ ಬಂದದ್ದು, ಹೇಗೆ ಬಂದದ್ದು, ಯಾರು ಫಸ್ಟ್ ಸ್ಥಾಪನೆ ಮಾಡಿದ್ದು, ನಂತರ ಎಷ್ಟು ಜನರು ಇದನ್ನು ಪೂಜೆ ಎಲ್ಲ ಮಾಡಿದ್ದಾರೆ, ಎಲ್ಲ ಬಗ್ಗೆ ಇತ್ತು. ಅದೆಲ್ಲ ವೀಡಿಯೋದಲ್ಲಿ ಹೇಳಿದರೆ ತುಂಬ ಆಗ್ತದೆ, ಅದಕ್ಕಾಗಿ ನಾನು ಹೇಳಿ ಹೇಳಲಿಲ್ಲ. ಎಲ್ಲರಿಗೂ ಗೊತ್ತಿರ್ತದಲ್ಲ ಇದು, ಹಾಗಾಗಿ. ಮತ್ತು ಆ ಪೇಪರ್ ಕೂಡ ಈಗ ಇಲ್ಲ ನನ್ನ ಹತ್ರ, ಅದು ಮನೆಯಲ್ಲಿ ಉಂಟು. ನಾನೀಗ ಬೆಂಗಳೂರಿಗೆ ಬಂದಿದ್ದೇನೆ, ಹಾಗಾಗಿ ತುಂಬ ದಿನ ಆಯಿತು. ಫುಲ್ ಅದರಲ್ಲಿ ಮಾಹಿತಿ ಇದೆ. ಇದು ಬೇರೆ ಕಡೆದು ಎರಡು ವೀಡಿಯೋ ಹಾಕಿದ್ದು ನಾನು, ದೇವರದು ಪೂಜೆದ್ದು. ಇದು ಜನಾರ್ದನ ದೇವಸ್ಥಾನದ್ದು. ನಮಸ್ತೆ.